ಬರದಂತೆ ಏನು ಪರಕ್ ಬೀಳಂಗಿಲ್ಲವಿ.
ಏ ಯಾಕೋ ನಾನು ಹೆಂಡ್ತಿದಾಳ ಆಕೆ.
ಏ ನಡೆ, ಏ ನಡೆ ಕಸಬರ್ಗೆ ನಡೆ, ಏಯ್ ನಡೆ, ನಾಯಿ ಹಚ್ಚ ಹಚ್, ಏಯ್ ಹಚ್,
ಆಳವಂಗ ಎಷ್ಟ ನೂರು, ನೀ ಏನ್ ದೊಡ್ಡದಲ್ಲ. ನಿಮ್ಮ ಪ್ರೀ ಹೆಂಗ್ಯಾಕ್ ಮಾಡ್ತೀರ?
ಏಯ್
ಆ ನಾ ಆ ನಾಯಿ ಹಿಡ್ಕೊಂಡ್ ಬಂದ ತಂದ್
ಏಯ್ ಹಚ್ಚ ಹಚ್ಚ,
ನಾನು
ಬಿಡ್ತೀನಲ್ಲ.
ನಿನಗ
ಹೆಂಡ್ತಿದಾಳೆ ದೋಸ್ತ್, ನಾನು ಹೆಂಡ್ತಿದಾಳ ಆಕೆ.
ನಮ್ಮೂರ ನಾಯಿ ಬಗ್ಗೆ ಗೊತ್ತಿಲ್ಲ, ನೋಡಿಲ್ಲ.
ಹಚ್ಚ ಹಚ್ಚ ಹಚ್ಚ.
ರೇವಾಪಂತ ಕಿಡು ಐತ್ ನೋಡ. ಹಾ, ಮತ್ತ ಅದಕ್ಕೆ ಹೇಳ್ತಾನ ಅವಿ, ನಿನಗೊಂದು ಮಾತು ಹೇಳ್ತಾನ ಅವಿ. ನಿಮ್ಮ ಸಂಬಂಧ ನಾವು ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸ್ಕೊಂಡು ಸೈಕಲ್ ಮೋಟ್ರ್ ಕಾರ್ದಲ್ಲಿ ಇಟ್ರ ಎಣ್ಣೆ ಹಾಕಿಸ್ಕೊಂಡು Cycle motor M R F tyre ಸಂಗ ಬಳ್ಳ ಒಳಗಿನ ತಂತೆ ಹೊರಗೆ ಬರುವ ಹಂಗ ಸಾಲೆ ಮುಂದೆ ಮನೆ ಮುಂದೆ ಹರಣ ಹೊಡಿತೀವಲ್ಲ, ಅದು ನಮ್ಮ ಮೊದಲನೇ ತಪ್ಪು.
wow. ಹ್ಞೂ ಹಾ,
ಬೇಡ ಪ್ರೀತಿ ಪ್ರೇಮ ಬೇಡ. ಯಾಕಂದ್ರೆ ಒಳಗಿನ ಹರ್ಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದನ್ನ ನೋಟ್ ನೋಡಿ ಪ್ರೀತಿ ಮಾಡೋ ನಿನ್ನಂತ ಹುಡುಗಿಯರಿದ್ದಾಗ ಇನ್ನೇನಿದ್ರು ದುಡಿಬೇಕು, ದುಡ್ಡು ಮಾಡ್ಬೇಕು.
ಅಯ್ಯೋ ಅಯ್ಯೋ, ಹೌದು,
ಯಾವ ರೀತಿ ದುಡಿದು ದುಡ್ಡು ಮಾಡ್ಬೇಕಂದ್ರ ಕೈ ಕೊಟ್ಟು ಹುಡುಗಿ ಅಲ್ಲ, ಅವ್ರ ರವ್ ಮೊದಲಾಗಿ ಹುಬ್ಬಿಗೆ ಕೈ ಹಚ್ಚಿ ನೋಡ್ಬೇಕು,
ವಾವ್, ಹಾ
ಏಯ್ ಅವ್ರ ಅಪ್ಪ ಅದ.
ಹಂಗ ಮೆರಿಬೇಕು. ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ಡೊಣ್ಣ ಮುಗ್ನಕ್ಕೆ ಹೊಗ ಹೊಯ್ಕೋತ.
ಮ್ಯಾರಿ
ಏ
ಹೋಗ. ಏ
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವನಿ ಹೋಗ.
ಹೌದ,
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ.
ಆಹಾ ಸುಳ್ಳು.
ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟೆಲ್ಲ ಕೈ.
ಹಾ ಪಾಪ ಅದ್ರ ಸಂಕಟ ಆಗತೈತಿ.
ಹೋಗ್ ಹೋಗ್ ನೀ.
ಕಳ್ಸ ಒಂದಿಟ್ಟ ರಂಬಸ್, ಕಳ್ಸ ಕಡೆ, ಕಳ್ಸ ಕಡೆ,
ತ್ರಾಸ ಆಕೈತಿ ಬಿಡ, ಅವಂಗೋರ್ ತ್ರಾಸ ಆಗೋದು ಮತ್ತೆ ಬಿಟ್ಟು
ತ್ರಾಸ
ಕಳ್ಸ
ಹೋಗ್ಬೇಕು.
ಆಗುದಾವಿ ನಿಮ್ಮದಿಬ್ಬರದು ಹುರುಪೈತಿ.
ಕಳ್ಸ.
ಇವತ್ತು ಶಾವ್ಗೆ ಪಾಸ ಕುಡ್ದ ನೀವು ಫಸ್ಟ್ ನೈಟ್ ಮಾಡ್ಕೋರ್ ಬೇಡ ಅನ್ನಂಗಿಲ್ಲ ನಾ. ಆದ್ರ ನನಗೊಬ್ಬಗ ನಿದ್ದೆ ಹತ್ತಂಗಿಲ್ಲವಿ.
ಅಣ್ಣ ಅಣ್ಣ,
ಇವತ್ತೊಂದು ದಿನ ನಿಮ್ಮ ಅಪ್ಪನ ಕಳಿಸಿ
ಏಯ್ ಅವನ್ಯಾಕೋ
ಏ
ಅಲ್ರಿ, ಕೈಕಾಲು ಬಡಸ್ಕೊಂಡು ನೋವಾಗ್ಯಾವ, ಮಸಾಜ್ ಮಾಡ್ತಿದ್ದ
ಕರ್ಕೊಂಡೋಗ, ಅವ ಪ್ರಿಯ ಅದ ನೋಡು.
ಬಾಲೆ. ಮೀಸಿ ಬೋಳ್ಸಿದ್ರ ನೀ ಏನ್ ಗಂಡಸರ್ಗತೆ ಕಾಣಂಗಿಲ್ಲ ಬಾಲೆ. ಇದೊಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಕೊತಾನ ಬಾಲೆ.
ಇವ
ಬಾಲೆ ಹಂಗ್ಯಾಕ್ ಮಾಡ್ತಿ? ಯಾಕಿ ವಾಲ್ಯತ್ತಾಳ ನೀರ ಬಾ.
ಎಟ್ರ ಬರ್ಗೆಟ್ರ ಬಗ್ಗೆ ನೀನು
ತಾಲೂಕಿಗೆ ಹೆಚ್ಚಾಗಿ ನೀವು ಮೊನ್ನೆ ನಂದ ಲೀಡ್ ಆತು.
ನಿಂದ ಹೇಳತ್ತ ನೋಡಲ್ಲಿ ಪಾಡತ್ಲ ಮತ್ತ ಸಿಜರ್ ಹೆಂಗಾಗೈತೇನ, ಹೆಂಗಾಗೈತೆ?
ಮುನ್ನೂರ ಎಂಟು ಓಟ್ ಹೆಚ್ಚಿಗೆ ಬಿದ್ದಾವ ನೋಡು. ಎಂಟನೇ ಓಟ್ ನಿಂದ ಆತಲ್ಲ. ಸಿಜರಿಂಗ ಏನು
ಹ್ಮ್ ಇಲ್ಲ ಎಲ್ಲ ಹೆಚ್ಚಾಗೈತೆ ಅಂದೆಲ್ಲ ಅದಕ್ಕೆ.
ಯಾವುದು ಹೆಚ್ಚಲ್ಲವೇ, ಅದು ಇದು ಹೆಚ್ಚಾಗಿ
ಹ್ಮ್ ಯಾವ್ದು ಇದು, ಆದ್ ಇದು, ಇದು ಇದು ಅದು ಅದು
ಒಳಗ್ ಬಾ ನೀ, ಅದು ಏನಾಗೈತೆ ಅನ್ನೋದು ಹೇಳ್ತೀನಿ.
ಏನಾಯ್ತು?
ಇಲ್ಲಿ ಬ್ಯಾಡ,
ಹೋಗಿ ಬರ್ಲ. ಏ
ಒಳಗ ಹೇಳ್ತೀನಿ. ಅದು ಇದು ಹೆಚ್ಚಾಗೈತಿ.
ಅಣ್ಣ
ಆ
ಏ ಹೋಲ್ ಬಿಡ, ಹೋಲ್ ಪಾಪ.
ಅಣ್ಣ ಹೋಗಿ ಬರ್ಲ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾನಾಗಲೆಂದು ಹರಸುತ್ತಿದ್ದೆ ಈ ಅಣ್ಣ.
ಸೋತ್ ಹೊಡಿತೊಳಗೆ ಯಾಕೋ ಯಾಕ ಗೋಪ್ಯಾಗ ತಾಕಾತ.
ನೀ ಯಾಕೆ ಹಿಡ್ಕೊಂಡಿ? ಹೋಗ್ ಬರ್ಲಾ?
ಹೋಯ್ ಬರ್ತೀಯ ತಂಗಿ, ಒಂದ್ ಎರಡು ದಿವ್ಸ ಇದ್ದು ಹೋಕ್ಕಿದ್ದೆಲ್ಲ.
ಏ
ಯಾಕೋ?
ಹಾ ಹೌದು,
ಗೋಪೆ ಹೇಳ್ದಂಗ ನೀನು ಮುಂದೆ ನಮ್ಮ ತಂಗಿನೂ ಅಲ್ಲ, ನಮ್ಮ ಅಕ್ಕನೂ ಅಲ್ಲವ, ನೀ ನಮ್ಮವ್ವ ಇದ್ದಂಗ.
ಹಾ ಹಿಂಗ ಬಾ ಹಾದಿಗ್ ಮತ್ತ.
ಏ ಅಣಬೇಡ ಸುಮ್ಮೀರ್, ಗೂಟ ಇಟ್ಟಿರ್ತಾನವ.
ಈ ಈಗ ಬುದ್ಧಿ ಈಗ ಬುದ್ಧಿ ಬತ್ತವಂಗ
ನೇ ಹ್ಞೂ ಅಣಬೇಡ ಸುಮ್ಮೀರ್, ಬೇಡ ವಾಲ್ನ. ಮತ್ ಬ್ಯಾರೆ ಏನಾರ ಕೇಳಿದಂದ್ರ ಅವ ಅವ ವಾಲ ಯಪ್ಪನ.
ಬಿಡ. ಅವ್ವ ಅನ್ನ ಅವ್ವ ಅನ್ನತಾನ ಬಿಡ, ಅವ್ವ ಅನ್ನತಾನ
ಬಂಗಾರ ಅಂತ ಮಗ ಐತೇವೆ.
ಅವ್ವ ಅನ್ನ ಪಾಪ.
ಇನ್ನ ಅದ್ರಾಗ ಅರ್ಗ್ ಇರ್ತತಿ, ಇದ್ರಾಗ ಅರ್ಗಿಲ್ಲ.
ಹ್ಞೂ
ನಿನ್ನ ಮೇಲೆ ನೀನ ನಮ್ಮ ಗಿಡ್ಡ ಮಮ್ಮಿ, ಅವ ನಮ್ಮ ಎತ್ರ ಕರಿ ಪಪ್ಪ.
ಹ್ಞೂ
ಏ
ಆದ್ರೆ ಏನ್ ಮಾಡೋದವ, ನಾ ಸಣ್ಣ ಇರಾಕಲೆ ನಮ್ಮ ಅವ್ಗೊಂದು ಆಪರೇಷನ್ ಆಗಾಕಿ ನನಗೆ ಚಂದಂಗ ಎದೆ ಹಾಲ ಕುಡಿಸ್ಲಿಲ್ಲ,
ಹ್ಞೂ
ಹಾ
ಅಕ್ಕಿ ಅಂಕರು ಕುಡಿಸ್ಲಿಲ್ಲ. ಹೆಂಗಿದ್ರು ನೀನ ನಮ್ಮ ಅವ್ವ ಅದಿ. ಒಂದ ಒಂದ್ ಸಲ ಯಾವ
ಅವ್ ಕೆಂಪದಾಲ್ ಕುಡ್ಸ ಅವಂಗ. ಏ ಕೊಡ ಕೊಡ ಅವಂಗ ಕೆಂಪದಾಲ್ ಕುಡ್ಸ ಅವಂಗ ಕೆಂಪದಾಲ.
ಅಲ್ಯಾಳ ಒಪ್ಪತ್ತದನ್ನ ವಾಲ್ಯ
ನೋಡ ನಾವು ಕೆಂಪದಾಲ್ ಅಂದ್ರೆ ಒಲ್ಲೆ ಅಂತಾನ ನಾವು. ಏ ಕುಡ್ಸ್ ಕುಡ್ಸ.
ಒಪ್ಪತ್ತದನ್ನ ವಾಲ್ಯ.
ನಿನ್ನ ಥು.
ನನ್ನ ದುರಡಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂಗ ಕಿಟ್ಟಿ ಹೇಳ ನಿಮ್ಮ ಮನದವರ ಮುಟ್ಟಿ.
ಹ್ಞೂ
ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ.
ಆ
ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ.
ಆ
ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ.
ಪಾಪ
ಮಾತಿನ ಗೆಳೆಯೇ ಮೂಕಳದೆಯ ಪ್ರೀತಿಯ ಮರೆತು ದೂರವಾದೆಯ.
ಆ ನಿನ್ನ ತ್ರಾಸ ನನಗ್ ಬಾಳ ಕೆಟ್ಟಾಗಕತ್ತೈತಿ.
ಇರಲ್ಲಕವ ಬರಗೈಲೆ ಕಳಿಸ್ಬೇಡ. ನಿನ್ನ ಪ್ರೀತಿಯ ಕಾಣಿಕೆಯಾಗಿ ನಿಂದೊಂದು ಹಳಿದ ಕುಮುಸ್ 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 ನಾರದ ಪರ್ಕರ್ ಇದ್ರೆ ಕೊಡ್.
ಏಯ್ ನನ್ನೊಂದು ಹರಕ್ ಮಿಕ್ಕಾರ ಐತ್ ಬೇಕನ?
ಕೊಡ್ಲಿ ಆಕಿ ಟಿ ಶರ್ಟ್ ಹೊಲಿಸಿ ಹಾಕೋತು, ನಿನ್ ಮಾಸ್ಕ್ ಮಾಡಿ ಹಾಕೋತು.
ಅವ್ ಪೂರ ಬರ್ಗೆಟ್ಟ ನಿತ್ತಾನ ಅವಂಗ.
ಅಲ್ಲಿ ಅನ್ಬೇಡ, ಅದೊಂದು ಕೊಡವ. ಟಿ ಶರ್ಟ್ ಅಲ್ಲಿ ಸಾಕೋತಂತ ತಂಡಿ ದಿನದಾಗ.
ಯಾಕೆ ಸಂಕಟ ಮಾಡ್ಕೊಂಡ್ ಸಾಯಾಕತ್ತೀಯೋ?
ಅಲ್ ಅಲ್ಲ ಮಾಮಂದ ಐತಿ ಇಸ್ಕೊಂಡ್ ಹೋಗು.
ನಂದು ಏನು ಸಾಂಗ್ ಆಗಿಲ್ಲಲ್ಲ, ಭಾಳ ಚಲೋ ಆತು.
ನಂದಿನ್ನ ಏನೂ ಆಗಿಲ್ಲೋ. ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟಳತೀಯಾಕ, ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ.
ಜಗಳ ಚಿಕ್ಕಲ್ಗುಂಡಿಗೆ ಬಂದ, ಜಗಳ ಹಚ್ಚ ಚಿಕ್ಕಲ್ಗುಂಡಿಗೆ ಬಂದ.
ಹಚ್ಚಬ್ಯಾಡ ಹಚ್ಚಬ್ಯಾಡ
ಹೋಗಿನ್ ಸಾಕ್, ಹೋಗ ಹೋಗ.
ಹೋಗ್ ಹೋಗು.
ನಿಂದ ಅವಸರ
ಹಚ್ಚ ನಡ ನಡ ನಡ
ನಾಯಿನ ಹಿಡ್ಕೊಂಬರ್ತೀನಲ್ಲ ಸುಮವ, ಮತ್ ನಿನ್ನ ಕಾಯಂ ಅದನ್ನ ಫಿಕ್ಸ್ ಮಾಡಿಬಿಡ್ತಾನ ನಾನು.
ನಡ. ಗೋಪ್ಯಾ ನಿನ್ನ ಕೂಡ ಬಿಡ್ತೀನಿ ನಡ.
ನಿಮ್ಮನ್ನ ಅದು ನಮ್ಮನ್ನೇನು ಮಾಡೋದಿಲ್ಲ, ಅದು ಗಂಡನ ಐತೆ, ಅದು ನಮ್ಮನ್ನೇನು ಮಾಡ್ತೈತೆ ಅದು.
ಅದಕ್ಕ ಗಂಡ ಗಂಡ ಜೊತೆ ಇದ್ದಿದ್ದೇನ.
ಬಾ ಮಾಮ, ದೂರ ಹತ್ತ ನಿತ್ರ ಹೆಂಗ ಮತ್ತೇನ್ರ ಉಳದತ್ತ ಮಾಮ?
ಏಯ್
ಅಟ್ ಮಾಡ್ಕೊಂಡ್ ಇಟ್ಟು ಮಾಡ್ಕೊಂಡ್ ಬರ್ರಿ.
ಆಯ್ತು, ಅದನ್ನ ಮಾಡ್ಕೊಂಡ್ ಇದನ್ನ ಮಾಡ್ಕೊಂಡ್ ಅದನ್ನ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ನಂದಿಟ್ಟಾಯ ಅದನ್ನು ಮಾಡ್ಕೊಂಬ ಇದನ್ನು ಮಾಡ್ಕೊಂಬ. ಹಂಗೇನಾರ ನಿನಗ ಅದು ಸಮಸ್ಲಿಲ್ಲ ಅಂದ್ರೆ ನನ್ನ ಕರಿ ನಾರ ಬಂದು ಅದನ್ನ ಮಾಡ.
ಏಯ್
ಹಂಗಲ್ರಿ, ಬಾಳೆ ಮಾಡುವ ಚಂದಂಗ ನಿನಗ್ ತಿಳಿಲಿಲ್ಲ ಅಂದ್ರ ನಾ ಬಂದು ಹೇಳ್ಕೊಡ್ತೇನೆ ಅಂತ ಹೇಳಿ.
ನಾವೆಲ್ಲ ಶಾನ್ಯಾರದು ಹೋಗೋಪ್ಪ, ನಮಗೆಲ್ಲ ತೀತೈತಿ ಹೋಗ್ರಿ.
ಬ್ಯಾಡ ಹೋಬಾ, ಎಲ್ಲ ತಿಳಿತೈತಿ.
ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರತೇನ ನೀನು ನನ್ನ ಸಂಗ.
ಹ್ಮ್
ಕಟ್ಕೊಂಡಿ ಗೆಳತಿ ಬಾಸಿಂಗ,
ಹೌದ
ಮರತೇನ ನೀನು ನನ್ನ ಸಂಗ. ಹಿಂಡ ಮಂದಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರದಿ.
ಹೌದು,
ಮದುವೆ ಆಗಿದ್ದೇನೆ ನಾ, ಮದುವೆ ಆಗಿದ್ದೀನಿ,
ಸುಮ್ ಹೋಗು.
ಅಟ್ಟು ಮಾಡ್ಕೊಂಡ್ ಬಾರ.
ನಮ್ದೇನಾಯ್ತು? ಏಯ್ ಆ
ಹೊಯ್ಕೋತ ಹೋತಾಳದ
ಕಡೆಗೂ ಹೊಯ್ಕೊಂಡು ಹೋದ ನಿಮ್ಮ ಅಪ್ಪನ ಹೋದವು.
ಕಡೆಗೂ ನಾನು ಹೊಡೆದು ಕಳಿಸಿದ್ನೇಳ.
ಆ
ಯಪ್ಪ ನಡಿ, ಹಸಿ ಮೈಯಾಗ ನಾವು ಬಾಳತನ ಎಲ್ಲಿ ತಿರುಗಾಡಂಗಿಲ್ಲ.
ಓಯ್ ಹಾ
ಕಾಟ ಗಾದಿ ರೆಡಿ ಮಾಡಿ ನಡಿ, ಪಟ್ನ ಬರ್ತೀವಿ ನಾವು.
ಹಾ ಜಲ್ದಿ ಬಂದ್ಬಿಡುವ.
ಹಾ ನಡಿಯಪ್ಪ
ಲಕ್ ಹೋಗಿ ನಡ್ಕಿನ ರೂಮ್ ಸ್ವಚ್ಛ ಮಾಡ್ರಿ. ಎಲ್ಲ ದೋಸ್ತರ ಬಂದಾರ, ಅವ್ರಿಗೆ ಇರಾಕ್ ಬೇಕಲ್ಲ ಇಲ್ಲಿ. ಹೋಗ ನೀವು ಚಪ್ಪಲ್ ತೋ, ಈ ಟೆಪ್ಪಿ ಒಂದು ಒಯ್ದ ನಿಂದ ಎಲ್ಲೆಲ್ಲಿ ಉಗ್ದಿರು ಹಾಕೋ ಅವನ. ನೀವು ಹೆಚ್ಚಿನ ಅಪಗಂಟು ಬಿದ್ದಲ್ಲ ನೀವು.
ನಡಿ ರಾಜ, ಪಟ್ನ ನಾವು ದೇವಸ್ಥಾನಕ್ಕೆ ಹೋಗಿ ಪಟ್ನ ಬರು ನಡಿ.
ಅದ ದೇವಸ್ಥಾನಕ್ಕೆ ಹೋಗೋಣ. ಇದೇ ಹರಿ ಹರಿಬಾಬು ಹೇಳಿದ್ ಗೊತ್ತೈತಿಲ್ಲ, ಇದೇ ಹರಿಬಾಬು ಹೇಳಿದ್ಲ. ಮತ್ ಇವತ್ತು ಫಸ್ಟ್ ನೈಟ್ ದಿವಸ ರಾತ್ರಿ ಮತ್ತೆ ಇದೇಗೆ ನಂಗೆ ಕೂದ್ಲ ಹಾಕೊಂಡ್ ಬಿಳಿ ಸೀರೆ ಉಟ್ಕೊಂಡ್ ರಾತ್ರಿ ಹಾ ಹೂ ಹಾ ಹೂ ಅಂದಿ ನಾ ಕರೆ ಕರೆ ಹಾಸಿಗೆ ತೊಂದ್ ಹನುಮಪ್ಪನ ಗುಡಿಗೆ ಹೋಗೋದಾಕತ್.
ಇಲ್ಲ ಇಲ್ಲ
ಮತ್ತೆ ಏನು ಹೇಳಾಕ್ ಬರಂಗಿಲ್ಲ ನಿಂದ, ಸುಳ್ಳ ಮಾಡಿದೇನ.
ಇಲ್ಲೋ ಇಲ್ಲ ಇಲ್ಲ. ಹ್ಮ್
ನಡಿ ಹೋಗೋಣ ಮತ್ತೆ ಇದ ಪಟ್ ದೇವ್ರಿಗೆ ಹೋಗಿ ಮನೆಗೆ ಹೋಗೋಣ ನಡಿ.
ಹ್ಮ್
ಕಲ್ಲವ ಕೆಳ ಮಲ್ಲವ ಹಾ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ ಮದುವೆ ನಮ್ದ ಹಾಗೈತೆ, ಆಹಾ ಹಾ ಮದುವೆ ಒಂದಾಗೈತೆ, ಮದುವೆ ನಮ್ದ ಹಾಗೈತೆ, ಆಹಾ ಹಾ ಮದುವೆ ಒಂದಾಗೈತೆ.
ಆ
ಕಲ್ಲವ ಕೆಳ ಮಲ್ಲವ ಎಲ್ಲವ ಕೆಳ ಎಂಕವ ಹಾ ಸಂಗವ ಕೆಳ ಗಂಗವ್ವ ಮದುವೆ ನಮ್ದ ಹಾಗೈತೆ, ಓಹೋ ಹೋ ಮದುವೆ ಒಂದಾಗೈತೆ, ಮದುವೆ ನಮ್ದಾಗೈತೆ, ಓಹೋ ಮದುವೆ ಒಂದ್.
ಹೌದಾ?